ಫ್ರೆಂಡ್ಸ್, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಕ್ಕತಂಗೇರ ಆಳ ಗ್ರಾಮದ ಸಿದ್ದಪ್ಪ ಹೊಳೆಯಾಚಿ ಸಾರ್ ಅವರು ಒಂದು ವಿಶೇಷವಾದ ವಿಭಿನ್ನ ರೀತಿಯಲ್ಲಿ ಕರಿಬೇವು ಕೃಷಿಯನ್ನ ಮಾಡ್ತಾ ಇದ್ದಾರೆ. ನೋಡ್ಬೋದು, ಸಾಮಾನ್ಯವಾಗಿ ಕರಿಬೇವು ಮರವಾಗಿ ಬೆಳೀತಾ ಇರ್ತಾರೆ ಎಲ್ಲರೂ. ಆದರೆ ಸರ್ ಅವರು ಒಂದು ಅಲ್ಟ್ರಾ ಹೈ ಡೆನ್ಸಿಟಿ ಪದ್ಧತಿಯಲ್ಲಿ ಕರಿಬೇವನ್ನು ಬೆಳೆದಿದ್ದಾರೆ. 5 ಅಡಿ ಸಾಲುಗಳನ್ನಿಟ್ಟುಕೊಂಡು 1.5 ಅಡಿಯ ಬೆಡ್ಡನ್ನು ಮಾಡಿಕೊಂಡು ಬೆಡ್ಡಿನ ಎರಡು ಬದುಗಳಲ್ಲಿ 6 ಇಂಚಿಗೆ ಒಂದರಂತೆ ಬೀಜನ ನಾಟಿ ಮಾಡಿದ್ದಾರೆ. ಈ ರೀತಿ ನಾಟಿ ಮಾಡಿ ಹೈ ಡೆನ್ಸಿಟಿಲಿ ಕರಿಬೇವನ್ನು ಬೆಳೆದಿದ್ದಾರೆ. ಜೊತೆಗೆ ಅದರಲ್ಲಿ ಪಪ್ಪಾಯ ಮತ್ತು ನುಗ್ಗೆ ಗಿಡಗಳನ್ನ ಅಂತರ್ಬೆಳೆಯಾಗಿ ಬೆಳ್ಕೊಂಡಿದ್ದಾರೆ. ಅಂದ್ರೆ ಕರಿಬೇವಿಗೆ ಒಂದು ಶೇಡ್ ಕೊಡೋಕ್ಕೋಸ್ಕರ, ನೆರಳಿನಲ್ಲಿ ಇನ್ನೂ ಉತ್ತಮವಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ಒಂದು ಹೊಸ ಪದ್ಧತಿಯಲ್ಲಿ ಕರಿಬೇವನ್ನು ಬೆಳೆದಿದ್ದಾರೆ. ಈ ರೀತಿ ಬೆಳೆಸೋದ್ರಿಂದ ಹಲವಾರು ಕಾರಣಗಳಿವೆ ಅಂತ ಹೇಳ್ತಾರೆ. ನಾವು ದೊಡ್ಡ ಗಿಡವಾಗಿ ಬೆಳೆಸಿದಾಗ ಅದರ ಬ್ರಾಂಚಸ್ ಮತ್ತು ಅದರ ಕಡ್ಡಿಗಳು ದಪ್ಪ ಸೈಜಲ್ಲಿ ಬರ್ತವೆ, ಎಲೆ ಕಡಿಮೆ ಬರ್ತದೆ. ಆದರೆ ಈ ರೀತಿ ಬೆಳೆಸೋದ್ರಿಂದ ಎಳೆ ಕಡ್ಡಿಗಳಿರ್ತವೆ ಮತ್ತು ಎಲೆಗಳು ಜಾಸ್ತಿ ಪ್ರಮಾಣದಲ್ಲಿ ಬರ್ತವೆ. ಹಾಗಾಗಿ ಇದಕ್ಕೆ ಬೇಡಿಕೆ ಬಹಳ ಇರ್ತದೆ ಮತ್ತು ಇದರ ಗುಣಮಟ್ಟನೂ ಚೆನ್ನಾಗಿರ್ತದೆ, ಮತ್ತೆ ತೂಕನೂ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಹೊಸ ಪದ್ಧತಿಯಲ್ಲಿ ಕರಿಬೇವು ಕೃಷಿನ ಮಾಡ್ತಾ ಇದ್ದಾರೆ. ಇದು ನಾಟಿ ಮಾಡಿದ 8 ತಿಂಗಳಿಗೆ ಒಂದ್ಸತಿ ಕಟಿಂಗ್ ಬಂದಿದೆ. ಅದಾದ್ಮೇಲೆ ಪ್ರತಿ 3 ತಿಂಗಳಿಗೊಮ್ಮೆ ನಾವು ಇದರಲ್ಲಿ ಕರಿಬೇವನ್ನ ಕೊಯ್ಲು ಮಾಡ್ಬೋದು. ಈ ರೀತಿ ಒಂದು ಹೊಸ ಪದ್ಧತಿಯಲ್ಲಿ ಕರಿಬೇವು ಬೆಳೆಸ್ತಾ ಇದ್ದಾರೆ. ಇಂಥ ವಿಶೇಷವಾದ ರೈತರನ್ನ ಭೇಟಿಯಾಗಿರೋದು ತುಂಬಾ ಸಂತೋಷದ ವಿಷಯ. ಯಾಕಂದ್ರೆ ಇವರು ಮಾಡುತ್ತಿರುವ ಕರಿಬೇವು ಕೃಷಿ ಇತರರಿಗೂ ಅನುಕೂಲ ಆಗಲಿ. ಸರ್ ಅವ್ರ ನಂಬರನ್ನು ಕೂಡ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ನೀವು ಕೂಡ ಈ ರೀತಿ ವಿಶೇಷ ಕರಿಬೇವು ಕೃಷಿ ಮಾಡ್ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿನ ಪಡಿಬೋದು. ನಮಸ್ಕಾರ.